ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರ. ಇದು ಮೂರನೇ ದಿನ ಹ್ಯಾವೆಲಾಕ್ ಐಲ್ಯಾಂಡ್ನಾಗ. ಈ ಐಲ್ಯಾಂಡು scuba diving ಅಂತಲೇ ಫೇಮಸ್ಸು. ಅದಕ್ಕೆ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಡಿಸೈಡ್ ಮಾಡಿದ್ವಿ ಬೆಳಗ್ಗೆ 6 ಗಂಟೆಗೆ scuba diving ಮಾಡಮ್ಮ ಅಂತಂದು. ಸೊ ಎಲ್ಲರೂ ನನಗೆ ಹಾಯ್ ಮಾಡಿರಿ. ನೀರು ಒಳಗೆ ಹೋಗ್ತಾ ಹೋಗ್ತಾ ಕಿವಿ ಭಾಳ ನೋವು ಆಕತ್ಬಿಟ್ಟಿತ್ತು ನನಗೆ. ಅದು ಪ್ರೆಷರ್ ರಿಲೀಸ್ ಆಗ್ಬೇಕು ಆ್ಯಕ್ಚುಲಿ. ಅವರು ಟ್ರೈನಿಂಗ್ ಕೊಟ್ಟಿದ್ದರು ಸ್ವಲ್ಪ ಸ್ಟಾರ್ಟಿಂಗಲ್ಲಿ, ಅಂದ್ರೂ ನನ್ನ ಕಿವಿ ಸ್ವಲ್ಪ ನೋವಾಕಾಗಿತ್ತು ಒಳಗೆ ಹೋಗೋಕೆ. ಮತ್ತು ಅವ್ರು ಹೆಲ್ಪ್ ಮಾಡಿದರು ಪ್ರೆಷರ್ ರಿಲೀಸ್ ಮಾಡೋಕೆ ಕಿವಿಯಾಗ. ಆಮೇಲೆ ನಂಗೆ ಒಳಗೆ ಹೋಗೋಕೆ ಸಾಧ್ಯ ಆಯಿತು. ನೀರಾಗ ಹೋಗಿದ್ದ ಮುಂಚೆ ಟ್ರೈನರ್ಸ್ ಆಲ್ರೆಡಿ ನಂಗೆ ಟ್ರೈನಿಂಗ್ ಕೊಟ್ಟಿದ್ದರು, ಮೀನ ಮುಟ್ಟಬೇಡ, ಕೋರಲ್ ಮುಟ್ಟಬೇಡ ಅಂತಂದು. ಆದರೂ ನಾನು ಒಳಗೆ ಹೋಗಿದ್ದ ಖುಷಿಗೆ ಎಲ್ಲ ಮುಟ್ಟಕತ್ಬಿಟ್ಟಿದ್ದೆ, ಮೀನ ಕೋರಲ್ಲು. ಹಂಗೆ ಮಾಡಿದ್ದಕ್ಕೆ ಲಾಸ್ಟಿಗೆ ಮೇಲೆ ಬಂದಮೇಲೆ ನಂಗೆ ಬೇಸ್ ಕ್ಲಾಸೇ ತೊಗೊಂಡ್ರು ನಂಗೆ ಅವರು. ನನಗೆ scuba diving ಫಸ್ಟ್ ಟೈಮ್ ಅಲ್ಲ, ಸೊ ಒಳಗೆ ಹೋದ್ಮೇಲೆ ಹೊಸ ಪ್ರಪಂಚನೇ ಅನ್ನಿಸ್ತು ನನಗೆ. ಎಷ್ಟು ಚಂದ, ಏನು ವಾಹ್, ಸ್ವರ್ಗ ಅಂತಲೇ ಅನ್ನಿಸ್ತು ನನಗೆ. ಈ ಕೋರಲ್ಲು, ಈ ಮೀನುಗಳನ್ನು ನೋಡಿದ್ರೆ ನೋಡ್ಕೊಂತನೇ ಇರ್ಬೇಕು ಅನ್ಸುತ್ತೆ, ಅಷ್ಟು ಚಂದ ಇದ್ದವು. ಒಂದೊಂದು ಕಲರ್ಗಳು ನಂಗೆ ಹಂಗೆ ಬ್ರೈಟ್ ಕಲರ್ ಇದ್ದವು, ಒಂದು ನೀಲಿ, ಇದು ಆ ಸೂರ್ಯ ಬೆಳಕಿಗೆ ಫುಲ್ ಶೈನಿಂಗ್ ಹಾಕಿದ್ದು, ಭಾಳ ಚಂದ ಕಾಣಕ್ಕಾಗಿತ್ತು ಹೊಸು. ಈಗ ನಾವು 20 ಮೀಟರ್ ತಳಕ್ಕೆ ಬಂದ್ವಿ. ಈಗ ನಾವು ಎಲ್ಲ ನೋಡ್ಬೋದು. ನಾ ಆಲ್ರೆಡಿ ಹೇಳ್ದಂಗೆ ಆ ಗೈಡು ಟ್ರೈನರ್ ನನಗೆ ಮುಟ್ಟಬೇಡ ಕೋರಲ್ ಅಂತ ಹೇಳಕ್ಕಾಗಿದ್ದೆ, ನಾನು ಮುಟ್ಟಕತ್ತಿದ್ದೆ. ಅದಕ್ಕೆ ಮುಟ್ಟಬೇಡ ಅಂತಂದು ನನ್ನ ಕೈ ಎಲ್ಲ ಸಿಗ್ನಲ್ ಕೊಡೋಕ್ಕಾಗಿದ್ದೆ, ಮುಟ್ಟಬೇಡ ಮುಟ್ಟಬೇಡ ಅಂತಂದು. ಅಷ್ಟು ಸಮೀಪಿಂದ ಆ ಕೋರಲ್ ರೀಫನ್ನು ನೋಡಿ ಭಾಳ ಖುಷಿ ಆಯ್ತು ನನಗೆ. ಅವೆಲ್ಲ ನೀವು ಒಂದ್ಸತಿ ಟ್ರೈ ಮಾಡಿರಿ ಸ್ಕೂಬಾ ಡೈವಿಂಗ್ನ, ನೋಡಿರಿ, ಆನಂದಿಸ್ರಿ. ಈಗ scuba diving ಅಂದ್ರೆ ಎಲ್ರಿಗೂ ಒಂದು ಡೌಟ್ ಬರುತ್ತಾ, ಏನಂದ್ರೆ ನನಗೆ ಸ್ವಿಮ್ಮಿಂಗ್ ಬರಲ್ಲ, ನಾ scuba diving ಮಾಡ್ಬೋದು ಅಂತಂದು. ಅವರೇನ ಈ ಕ್ವಶನ್ ಅವ್ರಿಗೆ ಕೇಳಿದ್ರೆ ಆ ಸ್ಕೂಬಾ ಡೈವಿಂಗ್ದವರು ಹ್ಞೂ ಮಾಡ್ಬೋದು ಬರ್ರಿ ಅಂತಾರೆ. ಯಾಕಂದ್ರೆ ಅವ್ರು ಬಿಸ್ನೆಸ್ ಆಗ್ಬೇಕು ಅವರಿಗೆ, ಅದಕ್ಕೆ ಬರ್ರಿ ಅಂತಾರೆ. ನನಗೇನು ಎಕ್ಸ್ಪೀರಿಯೆನ್ಸ್ ಆಗಿತ್ತಂದ್ರೆ, ನನಗೆ ಸ್ವಿಮ್ಮಿಂಗ್ ಸ್ವಲ್ಪ ಬರುತ್ತಾ, ಸೊ ನನ್ನ ಫ್ರೆಂಡ್ಸಿಗೆ ಯಾರೆಲ್ಲ ಬರುತ್ತಾ ಸ್ವಿಮ್ಮಿಂಗ್, ಅವ್ರು ಜಾಸ್ತಿ ಎಂಜಾಯ್ ಮಾಡಿದರು. ಸ್ವಿಮ್ಮಿಂಗ್ ಬರಲಾರ್ದವರು ಭಾಳ ಕಷ್ಟಪಟ್ಟರು, ಅವ್ರು ಅಷ್ಟು ಎಂಜಾಯ್ನೂ ಮಾಡಲಿಲ್ಲ ಅವರು. ಸೊ ಸ್ವಿಮ್ಮಿಂಗ್ ಬರೋರೇ ಮಾಡಿದ್ರೇ ಬೆಟ್ರು, ಇಲ್ಲಾಂದರೆ ನೀವು ಕಲ್ತು ಸ್ವಲ್ಪ ಬೇಸಿಕ್ ಕಲ್ತು ಬಂದರೆ ಇನ್ನೂ ಬೆಸ್ಟ್ ಅದು. ನಿಮ್ಮ ಸಲುವಾಗಿ ಬೆಳಗ್ಗೆ 6 ಗಂಟೆಗೆ scuba diving ಮಾಡಿದೆ. ಯಾಕಂದ್ರೆ ಡಿಸ್ಟರ್ಬೆನ್ಸ್ ಕಡಿಮೆ ಇರಬೇಕು, ಆಮೇಲೆ ವಿಸಿಬಿಲಿಟಿ ಚೆನ್ನಾಗಿರ್ಬೇಕು, ಎಲ್ಲ ಕರೆಕ್ಟಾಗಿ ಕ್ಲಿಯರಾಗಿ ಕಾಣ್ಬೇಕಂತಂದು. ಅದಕ್ಕೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಆಮೇಲೆ ಕಮೆಂಟು ಲೈಕು ಶೇರ್ ಮಾಡೋದು ಮರಿಬೇಡ್ರಿ. ಈ ಮೀನ ನೋಡ್ರಿ ಹೆಂಗೈತೆ, ಎಷ್ಟು ಚಂದ ಐತೆ. ಅದು ಹಳದಿ ಕಲರ್ ಆ್ಯಕ್ಚುಲಿ ಶೈನ್ ಹಾಕೈತೆ ಅದು ಚರ್ಮ. ಈ ವಿಡಿಯೋದಾಗ ಗೊತ್ತಾಗೋಲ್ತು, ಬಟ್ ಬರೀ ಕಣ್ಣಿಲ್ಲ ನೋಡಿದಾಗ ಅದು ಚರ್ಮ ಶೈನ್ ಹಾಕೈತೆ, ಮಸ್ತ್ ಚಂದ ಕಾಣಕಾಗಿತ್ತು. ಈ ಮೀನನ್ನು ಹಿಡ್ಕೋಬೇಕಂದೆ ಈ ಮೀನನ್ನು ಕೂಡ, ಆದ್ರೆ ನಮ್ಮ ಟ್ರೈನರ್ನ ಕೈ ಹಿಡ್ಕೊಂಬಿಟ್ಟಿದ್ದೆ ಬೇಡ ಅಂತಂದು.
ಈ ಮೀನ ನೋಡ್ರಿ ಹೆಂಗೈತೆ, ಒಂದು ನಮೂನೆ ಐತೆ. ನಾವೆಲ್ಲರೂ scuba diving ಮುಗಿಸ್ಕೊಂಡು ಎಲಿಫೆಂಟ್ ಬೀಚಿಗೆ ಬಂದ್ವಿ. ಎಲಿಫೆಂಟ್ ಬೀಚ್ನಾಗ ಫಸ್ಟ್ ವಾಟರ್ ಸ್ಪೋರ್ಟ್ಸೇ ರಾಜ್ ಜೊತೆಗೆ ನಾನು snorkling ಮಾಡಿದೆ. ನನ್ನ ಕೇಳಿದ್ರೆ ಸ್ವಿಮ್ಮಿಂಗ್ ಬರಲಾರ್ದವ್ರಿಗೆ ಈ ಸ್ನಾರ್ಕ್ಲಿಂಗೇ ಬೆಸ್ಟ್. ಯಾಕಂದ್ರೆ ಲೈಫ್ ಜಾಕೆಟ್ ಹಾಕಿಬಿಡ್ತಾರೆ ಮುಳುಗ್ಬಾರ್ದು ಅಂತಂದು, ಮುಖಕ್ಕೆ ಟ್ರಾನ್ಸ್ಪರೆಂಟ್ ಮಾಸ್ಕ್ ಹಾಕಿ ಕರ್ಕೊಂಡು ಹೋಗ್ತಾರೆ ಹಂಗೆ ಮೆಲ್ಲಕ್ಕೆ ನೀರಿನಾಗ 5 ಫೂಟ್ ಇಲ್ಲ 6ರಿಂದ 7 ಫೂಟ್ ಥರ ಕರ್ಕೊಂಡು ಹೋಗ್ತಾರೆ ಹಂಗೆ ಮೆಲ್ಲಕ್ಕೆ. ಕೆಳಗೆ ನೋಡ್ಕ್ಯಂತ ಎಲ್ಲ ಮೀನ ಆದಷ್ಟು ಸ್ವಲ್ಪ ಕೋರಲ್ ನೋಡಿ ಆನಂದಿಸ್ಬೋದು. ಇದೆಲ್ಲ ನೋಡಿ ನನಗೂ ಭಾಳ ಖುಷಿ ಆಯಿತು. ಆದ್ರೆ scuba diving ಥರ ಆಳದಾಗ ಹೋಗಿ ಎಲ್ಲ ನೋಡೋಕ್ಕಾಗಲ್ಲ. ಪರವಾಗಿಲ್ಲ, ಇದನ್ನು ಒಂಥರ ಹೊಸ ಅನುಭವ, ಚಂದಿತ್ತು. ಸ್ಕೂಬಾ ಡೈವಿಂಗ್ದಾಗ ಒಂದು ಮೀನನ್ನು ಹಿಡ್ಕೊಳಕ್ಕೆ ಆಗಲಿಲ್ಲ ಆ ಗೈಡಿಂದ. ಅದಕ್ಕೆ ಇಲ್ಲಾರ ಒಂದು ಹಿಡ್ಕೊಂಡೇ ಹಿಡ್ಕೋಬೇಕಂತಂದು ಒಂದು ಮೀನು ಹಿಡ್ಕೊಂಡೆ. ಆದ್ರೆ ಈ ವಿಡಿಯೋದಾಗ ಕ್ಯಾಪ್ಚರ್ ಆಗಲಿಲ್ಲ ಅದು. ಇರಲಿ ಪರವಾಗಿಲ್ಲ, ಅದನ್ನ ಹಿಡ್ಕೊಂಡ ಮೇಲೆ ಸ್ವಲ್ಪ ತಮ್ಮ ಬಿಟ್ಬಿಟ್ಟೆ ನಾನು, ಬದುಕೇಳಂತಂದು. ಸಾಧಾರಣವಾಗಿ ಇದನ್ನು 20 ನಿಮಿಷ ಅಷ್ಟೇ ಮಾಡಿಸೋದು. snorkling ಮಾಡಿಸೋರು ಹೋಗಂಬರ್ರಿ ಅಂತ ಕರೆಯೋಕೆ ನನ್ನ. ನಾನು ರಾಜ್ ಸ್ವಲ್ಪ ರಿಕ್ವೆಸ್ಟ್ ಮಾಡ್ಕೊಂಡು ಅದು 20 ನಿಮಿಷದ ಸೀದಾ 5 ನಿಮಿಷ 5 ನಿಮಿಷ ಅನ್ಕೊಂಡು 45 ನಿಮಿಷ ಮಾಡಿಬಿಟ್ವಿ. ಪರವಾಗಿಲ್ಲ, ಅವರು ಹ್ಞೂ ಅಂತಂದು ಮಾಡಿಸಿದರು. ಅದಕ್ಕೆ ನಾವು ಅವ್ರಿಗೆ thanks ಅಂತಲೂ ಹೇಳಿದ್ವಿ. ನಾವು ಜಾಸ್ತಿ ಆಳದಾಗ ಇಲ್ಲಲ್ಲ, ಅದಕ್ಕೆ ಸೂರ್ಯನ ಬೆಳಕು ಡೈರೆಕ್ಟಾಗಿ ಬಿದ್ದು ತಳ ಎಷ್ಟು ಕ್ಲಿಯರಾಗಿ ಕಾಣತ್ತೆ ನೋಡ್ರಿ. ಬೋಟ್ನವನಿಗೆ ಜೀವನದ ಸ್ವಲ್ಪ ಅಡ್ವೆಂಚರ್ ಇರಲಿ ಅಂತಂದೆ. ಅದಕ್ಕೆ ಈ ಸ್ಪೀಡ್ ಬೋಟ್ ರೈಡಿಗೆ ಕರ್ಕೊಂಬಂದ. ನನ್ನ ಮತ್ತು ರಾಜನ ಬೋಟ್ನಾಗ ಫುಲ್ ಫಾಸ್ಟ್ 1 2 3 ರೌಂಡ್ ಹಾಕಿದರು. ನಾನು ಸಾಕು ಇನ್ನೆಷ್ಟು ಅಂತಂದೆ. ಅವರು ಸರ್ ನಾನು ನೀವು ಕೆಳಗೆ ಬಿದ್ದಿಲ್ಲಲ್ಲ ಅಂತಂದರು. ಅವಾಗ ಅರ್ಥ ಮಾಡ್ಕೊಂಡೆ ಇವ್ರು ನನ್ನ ಏನೋ ಮಾಡ್ತಾರಂತಂದು. ನಾಲ್ಕನೇ ರೌಂಡು ಎಷ್ಟು ಫಾಸ್ಟ್ ತಿರುಗಿಸಿದ್ರಂದ್ರೆ ಕೈ ನೋವಾಗಿ ಬಿಡೋಂಥ ಪರಿಸ್ಥಿತಿ ಬಂತು. ಫಸ್ಟ್ ರಾಜ್ ಬಿಟ್ಟ ಕೈ, ಆಮೇಲೆ ನಾನು ಬಿಟ್ಟೆ. ಯಾರೋ ನನ್ನ ನೀರಾಗ ಎತ್ತು ಒಗ್ದಂಗೆ ಆಯ್ತು ನನ್ನ. ಈ ಸ್ಲೋ ಮೋಷನ್ದಾಗ ಗೊತ್ತಾಗತ್ತಾ ಅವ್ರು ನಮ್ಮನ್ನ ಬೀಳಿಸ್ಬೇಕಂತಂದು ಎಷ್ಟು ಫಾಸ್ಟ್ ಬೋಟ್ ತಿರುಗಿಸಿದ್ರಂತಂದು. ಈ ಪ್ರೆಷರಿಗೆ ನನ್ನ ಚಡ್ಡಿ ಬಿಚ್ಕೊಂಡ ಹೋತು. ಆಮೇಲೆ 2 ನಿಮಿಷ ನಾನು ತಲೆ ತಿರ್ದಂಗೆ ಆಯ್ತು. ಈ ಸತಿ ಬೋಟ್ನವನಿಗೆ ಜೀವನದ ಅಡ್ವೆಂಚರ್ ಬ್ಯಾಡ ಅಂತಂದೆ. ಅದಕ್ಕೆ ಅವನು ಸರ್ ಬನಾನ ರೈಡಿಗೆ ಕರ್ಕೊಂಬರ್ತಂತಂದ. ನಾ ಅಂದೆ ಆಯಿತು, ಸೀದಾ ಕರ್ಕೊಂಡೋಗಿ ಸೀದಾ ಕರ್ಕೊಂಬ, ನಾನು ಬೀಳಿಸ್ಬೇಡ ನೀರಾಗ ಅಂತಂದೆ. ಅವನು ಹ್ಞೂ ಅಂತಂದು ಕರ್ಕೊಂಡೋದ. ನನಗೆ ಡೌಟ್ ಇತ್ತು ಇವನು ಬೀಳಿಸ್ತಾನಂತಂದು. ಅನ್ಕೊಂಡಂಗೆ ಬಿಳಿಸೇ ಬಿಟ್ಟ ಪುಣ್ಯಾತ್ಮ.
ಇವತ್ತು ನಾಲ್ಕನೇ ದಿನ. ಫಸ್ಟ್ ನಾವು ನೈಲ್ ದ್ವೀಪಕ್ಕೆ ಹೋಗ್ತೀವಿ. ನೈಲ್ ದ್ವೀಪದಾಗ ನಾವು Bharatpur Beach ನೋಡ್ತೀವಿ, ಆಮೇಲೆ ಲಕ್ಷ್ಮಣ್ ದ್ವೀಪ ನೋಡ್ತೀವಿ. ಇಷ್ಟೈತೆ ನಮ್ಮ ಇವತ್ತಿನ ಪ್ರೋಗ್ರಾಮು. ನಮ್ಮದು ಫೆರಿ ಬಂತು. ಅಂತ ಪರಿ ಬಿಸಿಲೇನಿಲ್ಲ, ಮಸ್ತ್ ಗಾಳಿ ಐತೆ. ಅಲ್ಲಿ ಮೋಡ ಬರಕತ್ತೆ, ಮಳೆ ಆದ್ರೆ ಆಗ್ಬೋದು, ಗೊತ್ತಿಲ್ಲ. ಓಕೆ, ಅಲ್ಲೇ ಸಿಗೋಣ ನಾವೀಗ. ನೋಡ್ರಿ, ನಾವೀಗ ಲಕ್ಷ್ಮಣ್ ಬೀಚಿಗೆ ಬಂದೀವಿ. ನಾವು ಲೇಟ್ ಆಗಿಬಿಟ್ಟಿನಿ, ಅದಕ್ಕೆ ಓಡಾಡ್ಕೊಂಡು ಬಂದೀನಿ. ಆಲ್ಮೋಸ್ಟ್ ಬಂದ್ವಿ. ಸೂರ್ಯ ಆ ಮೋಡಗಳಿಂದ ಅಡಿಕ್ಯಣನ, ಇನ್ನೂ ಚಾನ್ಸ್ ಐತೆ ನಮ್ಗೆ ನೋಡಕ. ಈ ಲಕ್ಷ್ಮಣ್ ಬೀಚ್ ಸನ್ಸೆಟ್ಟಿಗೆ ಭಾಳ ಫೇಮಸ್ಸು. ಆ ಸೂರ್ಯ ಒಂದು ಸ್ವಲ್ಪ ಕೆಳ ಬರ್ಬೇಕು, ಅದು ಮೋಡಗಳು ಬಿಟ್ಟು ಅಂದ್ರೆ ಮಸ್ತ್ ಬರುತ್ತ. ಸಿಗುತ್ತಾ ಇಲ್ಲ ಸ್ವಲ್ಪ ಅಂಜಿಕೆ ಐತೆ, ನೋಡಮ್, ಪ್ರಯತ್ನ ಅಂತೂ ಮಾಡೋದಪ್ಪ. ಅವನ ರಾಜ
ಅಜಯ್ ಅಜಯ್
ಹಾಂ, ಎಲ್ರ ಮರದಾಗ ಕುಂತ್ಕೊಂಡು ತೆಗ್ಸ್ಬೇಕು ಅನ್ಕಂತಾರ. ಅಂದ್ರೆ ಜಗ್ಗಿ ಮಂದಿ ಲೈನ್ ಹಚ್ಚಿರೋದು ಸಲಾಗಿ ಸಿಕ್ಕರೆ ಸಿಗ್ಲಿ, ಬಿಟ್ರೆ ಬಿಡ್ಲಿ. ಇದೇ ಮಸ್ತ್ ಐತೆ. ಹಿಂದ್ಗಡೆ ಎಲ್ಲ ಮಸ್ತ್ ಕಾಣಕತ್ತಲ್ರಿ ಮರಗಳು, ಎಂತೆಂಥ ಮರಗಳು ಅದಾವ ನೋಡ್ರಿ. ನಿಮ್ಗೆ ಹೇಳಿದ್ನಲ್ಲ ಕೋರಲ್,
ಡೆಡ್ ಕೋರಲ್ ಇದು.
ಹಾ, ಇದು ಡೆಡ್ ಕೋರಲ್ ಅಂತಂದ್ರೆ ಸತ್ತೋಗಿರೋ ಕೋರಲ್. ಇದ್ರಾಗೇನು ಒಂಥರ ಜೀವ ಇಲ್ಲ ಅದಕ್ಕೆ. ಆಮೇಲೆ ಕೋರಲ್ ಒಂದ್ಸತಿ ಸತ್ತೋಗ್ಬಿಡ್ತಂದ್ರೆ ಆಯ್ತು ಮುಗೀತಂತ, ಮತ್ತೆ ಬದುಕು ಬರೋ ಜೀವ ಬರಲ್ಲ ಅದಕ್ಕೆ. ನಾ ಅನ್ಕೊಂಡಿದ್ದೆ ಒಂದ್ಸತಿ ಸತ್ತೋದ್ಮೇಲೆ ನೀರಾಗ ಇಟ್ಟ ಮೇಲೆ ಮತ್ತೆ ಜೀವ ಬರ್ತ ಅನ್ಕೊಂಡಿದ್ದೆ, ಬಟ್ ರಾಂಗ್ ಅಂತ ಅದು. ಒಂದ್ಸತಿ ಸತ್ತೋದ್ಮೇಲೆ ಮುಗೀತಂತ. ಜೀವ ಇರೋ ಕೋರಲ್ಲು ತೋರಿಸ್ತೀನಿ. ಸೂರ್ಯ ಮುಳುಗೋದು ಸನ್ಸೆಟ್ ತೋರ್ಸಕ್ ಆಗತ್ತಂತ ಅನ್ಕೊಂಡಿದ್ದೆ. ಮೋಡಗಳೆಲ್ಲ ಮುಚ್ಚಿಬಿಟ್ಟವು, ಕಾಣಿಸಲ್ಲ ಅನ್ಸಕೈತಿ ಇವತ್ತು. ಮಿಸ್ ಆಯ್ತೆ ಆಲ್ಮೋಸ್ಟ್ ಸೂರ್ಯ ಮುಳುಗೋದು. ನನಗೆ ಫುಲ್ ಬೇಜಾರಾಗೈತೆ. ಈ ಲಕ್ಷ್ಮಣ್ ಬೀಚ್ ಫೇಮಸ್ ಇರೋದೇ ಅದಕ್ಕೆ, ಅದೇ ಕಾರಣ.
ನೀರು ಭಾಳ ಬಡಿಯಕೈತೆ, ಮ್ಯಾಲ ಬಿಡಮ್ಮ. ಹಾ, ಇದು ಕೂಡ ಕೋರಲೆ. ಮೊದ್ಲು ಇವೆಲ್ಲ ಕೋರಲೆ ಇತ್ತು. ಈ ಥರ ಕಾಣುತ್ತಲ್ರಿ, ತೂತು ಕಾಣಿಸ್ತಾ? ಈ ಥರ ಇತ್ತಂದ್ರೆ ಇವೆಲ್ಲ ಕೋರಲೆ. ಬಟ್ ಜೀವ ಇರ್ಲಾರ್ದು ಕೋರಲ್ದು. ಇಲ್ಲಿ ಕಾಣುತ್ತೆ ನೋಡ್ರಿ, ಇವಕ್ಕೆ ಯಾಕೆ ಜೀವ ಇಲ್ಲ, ಸತ್ತೋಗೈತೆ. ಇದರಿಂದನೇ ನೀರು ತಿಳಿಯಾಗಿ ತಳ ಕಾಣೋದು. ನಮ್ಮ ಚೆನ್ನೈ, ಮಂಗಳೂರು, ಆ ಕಡೆ ಗೋವಾ ಎಲ್ಲ ಈ ಥರ ಕ್ಲಿಯರ್ ಕಾಣಲ್ಲ ಅಂತ ಸಮುದ್ರ, ಅಲ್ಲಿ ಕೋರಲ್ ಇಲ್ಲ ಅಲ್ಲಿ. ಇದೆಲ್ಲ ಕೋರಲ್ ನೋಡ್ರಿ, ಇದೆಲ್ಲ ಒಂದು ಕಾಲದಲ್ಲಿ ಇವೆಲ್ಲ ಕೋರಲ್. ಸೊ ನಿಮಗೆಲ್ಲ ನೋಡಿದ್ ಖುಷಿ ಆಗೈತೆ ಅಂತ ಅನ್ಕೊಂಡಿನಿ. ಹಂಗೆ ಸ್ವಲ್ಪ ಲೈಕ್ ಸಬ್ಸ್ಕ್ರೈಬ್ ಮಾಡ್ತೀರಿ, ನಿಮ್ಮ ಫ್ರೆಂಡ್ಸಿಗೂ ತೋರಿಸ್ರಿ, ನಿಮ್ಮ ದೋಸ್ತರಿಗೆಲ್ಲ, ನಮಗೂ ಪ್ರೋತ್ಸಾಹ ಸಿಗುತ್ತಾ. ಅವಾಗಿಂದ ನಾನಿದ್ರ ಹೋಗ್ಬೇಕಂತಿದ್ದೆ, ಜಗ್ಗಿ ಮಂದಿದಾರ. ಈಗ ಸ್ವಲ್ಪ ಕಡಿಮೆ ಆಗ್ಯಾರ, ಹೋಗಿ ಜಾಗ ಐತೆ ನೋಡಮ್ಮ. ಒಂಥರ ನೀರ್ ತನ ಅಲ್ಲಿ ಒಳಗೆ ಹೋಗುತ್ತಲ್ಲ, ಸ್ವಲ್ಪ ಚಂದ ಕಾಣತ್ತಂತ ಅಲ್ಲಿ ಹೋಗಮ್ಮ ಅಷ್ಟೇ.
संभल के संभल।
ಯಾ ಯಾ ಇಲ್ಲ ಆರಾಮ್ಸೆ ಪ್ಲೀಸ್, ಸಾರಿ. ಓಕೆ, ಸೊ ಬಂದೇ ಬಿಟ್ವಿ. ಇಲ್ಲಿ ಕುಂತ್ರ ಒಂಥರ ಹಾಯ್ ಅನ್ಸಕತ್ ನೋಡಮ್ಮ. ಹಾ, ಮಸ್ತ್ ಕಾಣಕತ್ತಲ್ಲ. ಇನ್ ಸ್ವಲ್ಪ ಇಲ್ಲಿ ಮುಂದೆ ಹೋಗ್ಬೇಕಂತ ಮಾಡೀನಿ, ಅಲ್ಲಿ ಇನ್ ಸ್ವಲ್ಪ ಮುಂದೆ ಸ್ವಲ್ಪ ಹೋಗ್ಬೇಕಂತ ಮಾಡೀನಿ. ಎಲ್ಲಿ ಮುರಿದು ಬೀಳುತ್ತ ಸ್ವಲ್ಪ ಅಂಜಿಕೆ ಐತೆ ನೋಡಮ್ಮ. ಹಾ ಬಂದೇ ಬಿಟ್ವಿ ನೋಡ್ರಿ, ಮಸ್ತ್ ಕಾಣಕತ್ತೆ. ಹೆಂಗ್ ಕಾಣತ್ ನೋಡ್ರಿ ಕೋರಲೆಲ್ಲ. ಸನ್ಸೆಟ್ ತೋರ್ಸದೇ ಆಗ್ಲಿಲ್ಲ ನೋಡ್ರಿ, ಸೂರ್ಯ ಮುಳುಗೋದು ತೋರ್ಸೋದು ಆಗ್ಲೇ ಇಲ್ಲ ನಿಂದ, ಯಾಕಂದ್ರೆ ಮೋಡಗಳೆಲ್ಲ ಮುಚ್ಕೊಂಡ್ಬಿಟ್ಟಾವ. ಇದೊಂಥರ ಸ್ಪಾಟ್ ಒಂಥರ ಮಸ್ತ್ ಐತಿ ಜಾಗ ಇದು. ಆಲ್ಮೋಸ್ಟ್ ಕತ್ಲಾಗ್ ಬಂತು ಈಗ, ಆಲ್ಮೋಸ್ಟ್ 6:30 ಆಗೈತಿ ಈಗ. ನಾ ಆಲ್ರೆಡಿ ಹೇಳ್ದಂಗ ನಾ ಬೆಳಗ್ಗೆ Bharatpur Beach ತೋರಿಸ್ತೀನಿ ನೋಡ್ರಿ. ಈಗ 5ನೇ ದಿನ, ಈಗ ನಾವು ಭರತ್ಪುರ್ ಬೀಚಿಗೆ ಬಂದೀವಿ. ನೆನ್ನೆ ಹೇಳಿದ್ನಲ್ಲ Bharatpur Beach ನಾ ಬೆಳಗ್ಗೆ ಹೋಗ್ತೀವಿ ಅಂತಂದು. ಈಗ ಟೈಮು 6:30. ಭರತ್ಪುರ್ ಜೊತೆಗೆ ನಾವು ರಾಸ್ ಐಲ್ಯಾಂಡಿಗೆ ಹೋಗ್ತೀವಿ. ಅವೆರಡು ಮುಗಿಸಿ ಆಯ್ತು, ನಾಳೆ ಮತ್ತೆ ಹೋಗೋದೆ ಊರಿಗೆ ಸೀದಾ. Bharatpur Beach ನೋಡ್ರಿ ಒಂದ್ಸತಿ ಹೆಂಗೈತೆ ಅಂತಂದು.
ಆಲ್ರೆಡಿ ಎಲಿಫೆಂಟ್ ಬೀಚ್ದಾಗ ಈಜು ಆಡಿದ್ವಿ ನಾವು. ಇಲ್ಲೂ ಮತ್ತೆ ಈಜಾಡೋಣ, ಊರಿಗೆ ಹೋದ್ಮೇಲೆ ಇದ್ದೇ ಐತೆ. ಬೆಳಗ್ಗೆ 6:30 ಅಲ್ಲ, ಅದಕ್ಕೆ ಭಾಳ ಕಡಿಮೆ ಮಂದಿ ಅದಾರ. ಹಾಂ, ಈಗ ನಾನು ನೀರ ಎಗ್ರಕ್ಕಿಂತ ಮುಂಚೆ ನಾನು Andaman trip ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲೇ ಮಾತು, ನಾನು Andaman ಟ್ರಿಪ್ಪಿಗೆ ಬಂದಿದ್ದು ಎಟರ್ನಲ್ ಅಂಡಮಾನ್ಸ್ ಅಂತ ಒಂದು ಆ ಪ್ಯಾಕೇಜ್ ಮೇಲೆ ಬಂದ್ವಿ. ನಾವು 6 ಮಂದಿ ಬಂದ್ವಿ. ನಾವೀಗ ನಾವು ಫ್ರೆಂಡ್ಸ್ 6 ಮಂದಿ ಫ್ರೆಂಡ್ಸ್ ಸೇರಿ ಬಂದ್ವಿ. ಒಬ್ಬರಿಗೆ 15,500 ಬಿತ್ತು ಎಟರ್ನಲ್ ಅಂಡಮಾನ್ಸ್. ನಾವು ಹಂಗೆ ಬಾರ್ಗೇನ್ ಮಾಡಿ, ನೆಗೋಷಿಯೇಟ್ ಮಾಡಿ, ಸ್ವಲ್ಪ ಕಂಜೂಸ್ ಮಾಡಿ, ಅವ್ರು ಕೇಳಿ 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 15,500 ಮಾಡಿದ್ವಿ ಒಬ್ಬರಿಗೆ. ಓಕೆ, ಸೊ ಎಲ್ಲ ಸೇರಿಸಿ 93,000 ಆಯಿತು ನಮ್ಮ ಪ್ಯಾಕೇಜ್ ಎಲ್ಲರೂ ಸೇರಿ. ಆಮೇಲೆ ಇಲ್ಲಿ ಊಟ ಭಾಳ ಕಾಸ್ಟ್ಲಿ, ಎಲ್ಲರ ಅಂತಾರೆ ಊಟ ಸಸ್ತಾ ಅಂತಂದಿಲ್ಲ. ನಾನ್ ವೆಜ್ ಅವ್ರಿಗೆ ಪರವಾಗಿಲ್ಲ, ವೆಜ್ನವ್ರಿಗಂತೂ ಭಾಳ ಕಾಸ್ಟ್ಲಿ ಬೀಳುತ್ತೆ ಇಲ್ಲಿ. ಯಾಕಂದ್ರೆ ವೆಜ್ ನಾನ್ ವೆಜ್ ರೇಟ್ ಸೇಮೇ ಇರ್ತಾವೆ ಇಲ್ಲಿ. ಜನ ಸ್ವಲ್ಪ ಬೆರಿಕೆ ಜಾಸ್ತಿ, ಭಾಳ ಡೇಂಜರ್ ಅದಾರ. ನಿನ್ನೆ ರಾತ್ರಿ ನಾವು ಬರ್ಡೇ, ಒಬ್ಬರು ನಮ್ಮ ಟೀಮ್ ಅವ್ರದ್ದು ಬರ್ಡೇ ಇತ್ತು. ಆ ಬರ್ಡೇದಾಗ ಕೇಕ್ ತರ್ಸ್ಬೇಕಂತ ಮಾಡಿದ್ವಿ. ನಮ್ಮ ಹೋಟ್ಲ್ ಅವನಿಗೆ, ನಮ್ಮ ಲಾಡ್ಜ್ ಅವನಿಗೆ ಹೇಳಿದ್ವಿ ಕೇಕ್ ತೊಗೊಂಬರ್ರಿ ಅಂತ. 1,000 ರೂಪಾಯಿ ಇಸ್ಕೊಂಡ, ದೂರದಿಂದ ತರ್ತಂದು 1,000 ರೂಪಾಯಿ ಇಸ್ಕೊಂಡ. ಅಲ್ಲಿ ನಮ್ಮ ಬಗಲಾಗ ಐತಿ ಇನ್ನೊಂದು ಬೇಕ್ರಿ, ಅಲ್ಲಿ ಅವನು 500 ರೂಪಾಯಿಗೆ ತೊಗೊಂಡು ನಮಗೆ 1,000 ರೂಪಾಯಿ ಕೊಡಕತ್ತಾನ. ಅರ್ಥ ಮಾಡ್ಕೊಳ್ರಿ ಎಷ್ಟು ಮೋಸ ಮಾಡ್ತಾರಲ್ಲ ಅಂತಂದು, ಭಾಳ ಮೋಸ. ಆಮೇಲೆ ಊಟ ಕಾಸ್ಟ್ಲಿ ಒಪ್ಕೊಂತೀನಿ, ಎಲ್ಲದಕ್ಕಿಂತ ಕಾಸ್ಟ್ಲಿ ಇರೋ ಊಟ ಎಲ್ಲಿ ಗೊತ್ತ್ರಿ? ಹ್ಯಾವೆಲಾಕ್ ಐಲ್ಯಾಂಡಾಗ. ಆಮೇಲೆ ಕ್ಯಾಬ್, ನಾವೆಲ್ಲ ಕ್ಯಾಬ್ ಪ್ಯಾಕೇಜ್ ಇರೋದಕ್ಕೆ ಕ್ಯಾಬಾಗ ಅವ್ರು ಬಂದು ಕರ್ಕೊಂಡು ಹೋಗೋದು, ಕರ್ಕೊಂಡು ಬರೋದು ಎಲ್ಲ ಅವರೇ ಮಾಡಿದರು. ಅಕಸ್ಮಾತ್ ನೀವು ಹಂಗೆ ಏನು ಪ್ಯಾಕೇಜ್ ಇಲ್ಲದೆ ಬಂದ್ರೆ ಅಂತ ತಿಳ್ಕೊರಿ, ಕ್ಯಾಬ್ ಒಂದು ಸ್ವಲ್ಪ ಇಷ್ಟು ಹೋಗಕ್ಕೆ 2 ಕಿಲೋಮೀಟ್ರ್ ಹೋಗಕ್ಕೆ ಮತ್ತು 300 ರೂಪಾಯಿ ಆಗತ್ತ ನಿಮ್ಗೆ ಅವ್ನು. ಅದೊಂದು ಕಾಸ್ಟ್ಲಿ ಐತಿ. ಬೆಸ್ಟ್ ಏನಂದ್ರೆ ಇಂಡಿವಿಜುವಲ್ ಬುಕ್ ಮಾಡ್ಕೊಂಡು ಬರ್ರಿ. ಓಕೆ, ಆಮೇಲೆ ಕ್ಯಾಬ್ ಏನು ತೊಗೊಳಕ್ಕೆ ಹೋಗ್ಬೇಡ್ರಿ. ಪ್ರತಿ ಐಲ್ಯಾಂಡಾಗ 2 ವೀಲರು ರೆಂಟ್ ತೊಗೊಂಬಿಡ್ರಿ, 2 ವೀಲರ್ ಬಾಡಿಗೆ ತೊಗೊಂಬಿಡ್ರಿ, ಅದೇ ಬೆಸ್ಟ್ ಎಲ್ಲದಕ್ಕಿಂತ. ಆಮೇಲೆ ಲಗೇಜ್ ಕಡಿಮೆ ಇರಲಿ, ಯಾಕಂದ್ರೆ 2 ವೀಲರಾಗ ನಿಮ್ದು ಹಿಡಿಬೇಕಂದ್ರೆ ಲಗೇಜ್ ಕಡಿಮೆ ಇರಬೇಕು. ಜಗ್ಗೆ ಲಗೇಜ್ ಅಂದ್ರೆ ನಮ್ಮ 2 ವೀಲರ್ ಹಿಡಿಯಂಗೇ ಇಲ್ಲ ಅದು. ಅದೊಂದು ಮಾಡ್ಕೊಂಬರ್ರಿ, 2 ವೀಲರ್ ತೊಗೊಂಬಿಡ್ರಿ ರೆಂಟಾಗ. 2 ವೀಲರ್ ರೆಂಟ್ ಬಂದು 600ರಿಂದ 800 ಒಂದು ದಿನಕ್ಕೆ, 600ರಿಂದ 800 ಪೆಟ್ರೋಲ್ ಮತ್ತು ಸಪ್ರೇಟ್. ಪರವಾಗಿಲ್ಲ ಅನ್ಸುತ್ತೆ ನಂಗೆ, ಯಾಕಂದ್ರೆ ಇವರೆಲ್ಲ ನೋಡ್ಕೊಂಡ್ರ. ಆಮೇಲೆ ಫೇರಿ ಅಂದ್ರೆ ಫೇರಿ ಬುಕ್ ಮಾಡ್ತಾರಲ್ಲ, ಅಂದ್ರೆ ಶಿಪ್ ಒಂದು ಐಲ್ಯಾಂಡಿಂದ ಇನ್ನೊಂದೆರಡು ಕ್ರೂಸ್ ಶಿಪ್, ಅದು 1200ರಿಂದ 1400 ತನಕ ಹೋಗುತ್ತಾ. ಯಾಕಂದ್ರೆ ಜಗ್ಗಿ ಅದ, ಜಗ್ಗಿ ನಮ್ಮನೆ ಅದಾವೆ, ಜಗ್ಗಿ ಡಿಫ್ರೆಂಟ್ ಟೈಪ್ಸ್ ಅದಾವ. ಅದು ಯಾವ್ದು ಮಾಡ್ಕೊಂತೀರಿ ನಿಮ್ಮ ಇಷ್ಟ ಮಾಡ್ಕರ್ರಿ. ಇವತ್ತು ಇಟರ್ನರಿ ಸೂಪರ್ ಸಿಂಪಲ್ ಏನು ಗೊತ್ತಾ, ನಿನ್ನೆ ಆ್ಯಕ್ಚುಲಿ Bharatpur Beach ನೆನ್ನೆ ಮುಗಿಸ್ಬೇಕಾಗಿತ್ತು. ಡಿಲೇ ಆಗಿದ್ದಕ್ಕೆ ನಮ್ಮ ಟೀಮ್ ಅವ್ರದ್ದು ಎಲ್ಲ ಏನೋ ಒಂದು 4-5 ಕಾರಣಗಳಿಂದ ಡಿಲೇ ಆಯಿತು. ಡಿಲೇ ಆಗಿದ್ದಕ್ಕೆ ಇವತ್ತು ನಾವು ನಿನ್ನೆ ಆಗಲಿಲ್ಲ, Bharatpur Beach ಆಗಲಿಲ್ಲ. ಅದು ನಿನ್ನೆ ನಿಮ್ಗೆ ತೋರಿಸಿದ ಲಕ್ಷ್ಮಣ್ ಬೀಚ್, ಅದು ನಿಮ್ಗೆ ತೋರಿಸಿದೆ. ಸೊ ಡಿಲೇ ಇವತ್ತು Bharatpur Beach ಬೆಳಗ್ಗೆ ಬೆಳಗ್ಗೆನೇ ಮುಗಿಸ್ಬಿಡಮ್ಮ ಅಂತಂದು ಬೆಳಗ್ಗೆ 6 ಗಂಟೆಗೆ ರೆಡಿಯಾಗಿ ಬಂದೀವಿ. ಈಗ ಹೇಳ್ದಂಗೆ 6:30 ಐತಿ ಟೈಮು. ಈಗ ನೀರು ಹಾಕಿರಿ. ಓಕೆ, ಇದು ಮುಗಿಸಿದ ಮೇಲೆ ನಾವು ಪೋರ್ಟ್ ಬ್ಲೇರ್ ಹೋಗ್ತೀವಿ. ಪೋರ್ಟ್ ಬ್ಲೇರ್ದಾಗ ರಾಸ್ ಐಲ್ಯಾಂಡ್ ತೋರಿಸ್ತೀವಿ. ಇದು ಇವತ್ತಿಂದು ಪ್ರೋಗ್ರಾಮ್.